ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನ ಪಟ್ಟಕ್ಕೆ ಏರ್ಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ಹಾಗಾದ್ರೆ ಅವರ ಮುಹೂರ್ತ ಕುಂಡಲಿ, ಶಪಥ ಗ್ರಹಣದ ಮುಹೂರ್ತ ಕುಂಡಲಿ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾ ಉಂಟು, ಐದು ವರ್ಷಗಳ ಕಾಲ ಏನು ಪೂರ್ತಿಯಾಗಿ ನೆರವೇರುತ್ತಾ ಅಥವಾ ಅಡಚಣೆಗಳು ಬರುತ್ತಾ, ಸಮಸ್ಯೆ ಆಗುತ್ತಾ, ಮುಂದಿನ ಗುರಿ ಏನು, ಸೊ ಅದನ್ನ ನಾವು ವಿಶ್ಲೇಷಣೆ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ನಮಗೆ ತಿಳಿದ ಮಾಹಿತಿಯ ಪ್ರಕಾರ ಮೋದಿಜಿಯವರ ಮುಹೂರ್ತ ಒಂಬತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಜೆ ಆರು ಗಂಟೆಗೆ. ಓಕೆ, ಸೊ ಆ ದಿನ ಪುನರ್ವಸು ನಕ್ಷತ್ರ, ಚತುರ್ಥಿ ತಿಥಿ, ಧ್ರುವ ಯೋಗ, ಆನಂತರ ವಾಣಿಜ್ಯ ಕಾರಣ ಇದೆ. ಬಹಳ ವಿಶೇಷವಾಗಿ ಹೇಳ್ಬೇಕಾದ್ರೆ ಚಂದ್ರ ಅಲ್ವಾ, ನಮ್ಗೆಲ್ಲದ ಕೂಡ ಚಂದ್ರ ಬಹಳ ಮುಖ್ಯವಾಗಿ ಕೆಲಸ ಮಾಡ್ತಾನೆ. ಬಟ್ ಅವ್ರಿಗೆ ವೃಶ್ಚಿಕ ಲಗ್ನದಲ್ಲಿ ಮುಹೂರ್ತ ಕೊಟ್ಟಿದ್ದಾರೆ. ವೃಶ್ಚಿಕ ಲಗ್ನ ಬಂದು, ವೃಶ್ಚಿಕ ರಾಶಿ ಬಂದು ಸ್ಥಿರ ತತ್ವದ ರಾಶಿ. ಹಾಗಾದ್ರೆ ಸ್ಥಿರ ತತ್ವದ ರಾಶಿಯನ್ನ ಲಗ್ನದಲ್ಲಿ ಮುಹೂರ್ತ ಕೊಟ್ಟಿದ್ದಾರೆ. Is the much better, ತುಂಬಾ ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಅಂದ್ರೆ ಅಲ್ಲೊಂದು ಸ್ಥಿರ ಸರ್ಕಾರನೇ ಇರಬೇಕು ಎನ್ನೋ ಒಂದು ನಿಟ್ಟಿನಲ್ಲಿ ಇದನ್ನ ಕೊಟ್ಟಿರುವಂತದ್ದು ಬಹಳ ಫೇವರಬಲ್. ಓಕೆ, ಅಲ್ಲಿ ಬಹಳ ವಿಶೇಷವಾಗಿ ನಾವು ಚಂದ್ರನನ್ನ ಗಮನಿಸಬೇಕು. ಚಂದ್ರ ಬಂದು ಪುನರ್ವಸು ನಕ್ಷತ್ರದಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ವೃಶ್ಚಿಕ ಲಗ್ನಕ್ಕೆ ಚಂದ್ರ ಬಂದು ಬಾಧಾಧಿಪತಿ. ಆ ನಂತರ ಆತ ಇಲ್ಲಿ ಭಾಗ್ಯದಲ್ಲೇ ಬಂದು ಕೂತಿದ್ದಾನೆ. ಓಕೆ, ಸೊ ಇಲ್ಲಿ ಬಹಳ ಮುಖ್ಯವಾಗಿ ಏನಾಗುತ್ತೆ, ಚಂದ್ರನಿಗೆ ಹಿಂದೆ ಮತ್ತೆ ಮುಂದೆ ಯಾರು ಕೂಡ ಇಲ್ಲ. ಚಂದ್ರ ಕೇಮದ್ರುಮ ದೋಷದಲ್ಲಿದ್ದಾನೆ. ಅದರಿಂದಾಗಿ ಏನಾಗುತ್ತೆ, ಡೈರೆಕ್ಟ್ ಆಗಿ ಡೆಫಿನೆಟ್ ಆಗಿ ಹೇಳ್ಬೇಕಾದ್ರೆ ಮನಸ್ಸು ಬಹಳ ಫ್ಲಕ್ಚುಯೇಷನ್ಸ್ ಇರುತ್ತೆ, ಬಹಳ ಸಮಸ್ಯೆಯಲ್ಲಿರುತ್ತೆ, ಬಹಳ ಎಲ್ಲೊಂದ್ ಕಡೆ ಬಹಳ ನೀವು ಉದ್ವಿಗ್ನಕ್ಕೆ ಒಳಗಾಗ್ತೀರಾ ಅಥವಾ ಟೆನ್ಷನ್ ಇರುತ್ತೆ, ಒತ್ತಡ ಬರುತ್ತೆ ಅಂತ ಒಂದು ಇಂಡಿಕೇಶನ್ ಆಲ್ರೆಡಿ ಇದೆ, ಬಂದಿದೆ. ಓಕೆ, ಅದರ ಜೊತೆಗೆ ಏನಾಗುತ್ತೆ, ಈ ಶನಿ ಮಹಾರಾಜ ಈಗ ನಾಲ್ಕನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಇದೇ ಬರುವ ಇದೇ ತಿಂಗಳು ಮೂವತ್ತನೇ ತಾರೀಕಿಗೆ ಶನಿ ವಕ್ರಿಯಾಗಿ ಬಿಡ್ತಾನೆ. ಶನಿ ವಕ್ರಿಯಾಗಿ ಆತ ಏನ್ ಮಾಡ್ತಾನೆ, ಹಿಂದಿನ ಮನೆಗೆ ಹೋಗ್ಲಿಕ್ಕೆ ಹವಣಿಸ್ತಾನೆ. ಬಟ್ ಹಿಂದಿನ ಮನೆಗೆ ಹೋಗುದಿಲ್ಲ, ಬಟ್ ಅಲ್ಲೇ ಇರ್ತಾನೆ. ವಕ್ರಿಯಾಗಿ ಹಿಂದಿನ ಮನೆಯ ಹಿಂದಿನ ಮನೆಗೆ ತನ್ನ ಪ್ರಭಾವವನ್ನು ಬೀರ್ತಾನೆ. ಆ ಮೂಮೆಂಟ್ ಅಲ್ಲಿ ಚಂದ್ರನಿಗೆ ಸಂಬಂಧಪಟ್ಟಂತೆ ಅಲ್ವಾ, ಈಗಲೇ ಚಂದ್ರ ಮತ್ತೆ ಶನಿ ಷಡಾ ಷಡಾಷ್ಟಕದಲ್ಲಿದ್ದಾರೆ. ವಕ್ರಿ ಶನಿ ವಕ್ರಿಯಾದ ನಂತರ ಚಂದ್ರನ ಮೇಲೆ ಪ್ರಭಾವ ಬೀರುವುದರಿಂದ ಡೆಫಿನೆಟ್ ಆಗಿ ಏನಾಗುತ್ತೆ, ಮಾನಸಿಕ ರೀತಿಯಲ್ಲಿ ಬಹಳ ಗೊಂದಲಗಳು ಕ್ರಿಯೇಟ್ ಆಗ್ತವೆ. ಹಾಗಾದ್ರೆ ಈ ತಿಂಗಳು ಎಂಡ್ ಆದ ನಂತರ, ಅಂದ್ರೆ ನಿಮ್ಗೆ ಸಾಧಾರಣ ಮಟ್ಟಿಗೆ ಹೇಳ್ಬೇಕಾದ್ರೆ ಜುಲೈಯಿಂದ ಹಿಡಿದು ನವೆಂಬರ್ನವರೆಗೆ, ಜುಲೈಯಿಂದ ನವೆಂಬರ್, ಓಕೆ, ಅಲ್ಲಿವರೆಗೂ ಕೂಡ ಎಲ್ಲೊಂದ್ ಕಡೆ ರಾಜಕೀಯ ರೀತಿಯಲ್ಲಿ ನೋಡ್ಲಿಕ್ಕೆ ಹೋದ್ರೆ ತುಂಬಾನೇ ಒತ್ತಡದ ಸಮಯವನ್ನ ಎದುರಿಸಬೇಕಾಗುತ್ತೆ. ಆನಂತರ ಶನಿ ವಕ್ರಿಯಾದ ನಂತರ ಅದು ಕೇಂದ್ರ ಸರ್ಕಾರ ಅಂತಲ್ಲ, ಬೇರೆ ಬೇರೆ ರಾಜ್ಯಗಳ ಸರ್ಕಾರಗಳು, ಈವನ್ ಕರ್ನಾಟಕ ರಾಜ್ಯದ ಸರ್ಕಾರ ಕೂಡ, ಆ ಸರ್ಕಾರದಲ್ಲಿ ಕೂಡ ವಿಪ್ಲವಗಳು ಉಂಟಾಗುವಂಥದ್ದು, ಸಮಸ್ಯೆಗಳು ಬರುವಂಥದ್ದು, ಕಂಡು ಬರ್ತಾ ಉಂಟು, ತೊಂದರೆಗಳು ಕೂಡ ಕ್ರಿಯೇಟ್ ಆಗ್ಬೋದು ಅಲ್ವಾ? ಸೊ ಇದನ್ನ ನೋಡ್ಕೊಳ್ಬೇಕು ನಾವು. ಓಕೆ, ಇನ್ನು ನಾವು ಬಂದ್ಬೇಡ ಕೆಲವೆಲ್ಲ ಟೆಕ್ನಿಕಲ್ ಪಾಯಿಂಟ್ಗೆ ಏನಿರುತ್ತೆ ಇದರಲ್ಲಿ. ಮುಖ್ಯವಾಗಿ ಹೇಳ್ಬೇಕಾದ್ರೆ ಬಿಜೆಪಿ, ಈ ಬಿಜೆಪಿಗೆ ಒಂದು ಚಿಹ್ನೆ ಕೊಟ್ಟಿದ್ದಾರೆ, ಅದು ಬಂದು ಬಹಳ ವಿಶೇಷವಾಗಿ ತಾವರೆ, ಕಮಲ. ಈ ಕಮಲ ಅರಳುವುದು ಕೆಸರಿನಲ್ಲಿ. ಓಕೆ, ಕೆಸರಂದ್ರೆ ಭೂಮಿಯ ಅಡಿಭಾಗ, ಕೆಳಗಿನ ಜಾಗ ಕೆಸರಿನಲ್ಲಿ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂತ ಒಂದು ರಾಶಿ ಇದೆ, ಅದು ಬಂದು ವೃಶ್ಚಿಕ ರಾಶಿ. ಆ ವೃಶ್ಚಿಕ ರಾಶಿ ಅಧಿಪತಿ ಬಂದು ಕುಜ. ಹಾಗಾದ್ರೆ ಬಿಜೆಪಿಯನ್ನ ರೂಲ್ ಮಾಡುವಂಥದ್ದು, ಬಿಜೆಪಿಯನ್ನ ಪ್ರತಿನಿಧಿಸುವಂತಹ ಪ್ಲಾನೆಟ್ಸ್ ಬಂದು ಕುಜ, ಮಂಗಳ. ಓಕೆ, ಅರ್ಥ ಮಾಡ್ಕೊಳ್ಳಿ ಸರಿಯಾಗಿ. ಕುಜ ರೂಲ್ ಮಾಡ್ತಾನೆ. ಹಾಗಾದ್ರೆ ಕುಜನ ಪೊಸಿಷನ್ ಅನ್ನ ನೋಡಿಕೊಂಡು ನಾವು ಬಿಜೆಪಿಯ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು. ಈಗ ನೋಡಿ, ಬಹಳ ಮುಖ್ಯವಾಗಿ ಈಗ ನಿಮ್ಗೆ ಅದು ಹೇಳ್ಬಿಡ್ತೇನೆ. ಕಾಂಗ್ರೆಸ್ ಏನಿದೆ ಅದರ ಚಿಹ್ನೆ ಬಂದು ಹಸ್ತ. ಈ ಹಸ್ತ ಬಂದು ಶೋಲ್ಡರ್ ಮತ್ತೆ ಕೈ ಹಸ್ತ. ಇದು ಬಂದು ಜಾತಕದ ಮೂರನೇ ಮನೆ ಅಂದ್ರೆ ಮಿಥುನ ರಾಶಿ. ಆ ಮಿಥುನ ರಾಶಿ ಅಧಿಪತಿ ಬಂದು ಬುಧ. ಹಾಗಾದ್ರೆ ಈ ಬುಧ ಏನಿರ್ತಾನೆ, ಆತ ಕಾಂಗ್ರೆಸ್ ಅನ್ನ ರೂಲ್ ಮಾಡ್ತಾನೆ, ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ ಪ್ರತಿನಿಧಿಸ್ತಾನೆ ಬುಧ. ಓಕೆ, ಅಲ್ಲಿ ಡ್ಯುಯಾಲಿಟಿ ಇದೆ, ಇಲ್ಲಿ ಡ್ಯುಯಾಲಿಟಿ ಇಲ್ಲ, ಇಲ್ಲಿ ತಾಕತ್ತಿದೆ, ಕೆಪಾಸಿಟಿ ಇದೆ. ಕುಜ ರೂಲ್ ಮಾಡ್ತಾನೆ ಎಲ್ಲಿ? ನಮ್ಮ ಬಿಜೆಪಿಯನ್ನ. ಓಕೆ, ಹಾಗಾದ್ರೆ ಈ ಕುಜನಿಗೆ ಬಂದಂತಹ ತೊಂದರೆಗಳೇನು ಅದು ನೋಡ್ಕೊಳ್ಬೇಕೀಗ. ಯಾಕೆ ಬಿಜೆಪಿ ಒತ್ತಡದಲ್ಲಿ ಬಂತು, ಯಾಕೆ ಬಿಜೆಪಿಗೆ ಸಮಸ್ಯೆ ಆಗ್ತಾ ಉಂಟು, ಅಥವಾ ಯಾಕೆ ಬಿಜೆಪಿಗೆ ನಮ್ಗೆ ಆ ಬಹುಮತ ಬಂದಿಲ್ಲ ಅಲ್ವಾ? ಸೊ ಎನ್ ಡಿ ಎ ಬಂತು, ಅದು ಓಕೆ. ಮೋದಿಜಿಯವರಿಗೆ ಪ್ರಧಾನಿ ಆಗುವ ಯೋಗ ಇತ್ತು, ಅದು ಓಕೆ, ಅದೆಲ್ಲ ಪರವಾಗಿಲ್ಲ. ಬಟ್ ಯಾಕೆ ನಾವು ಒಂದು ಪರ್ಸನಲ್ ಆಗಿ ನೋಡ್ಬೇಕಾದ್ರೆ ಬಿಜೆಪಿಗೆ ಯಾಕೆ ಈ ಸಮಸ್ಯೆ? ಯಾಕಂದ್ರೆ ಕುಜ ಕಳೆದ ಒಂದನೇ ತಾರೀಕಿಗೆ ಅಂದ್ರೆ ಜೂನ್ ಒಂದನೇ ತಾರೀಕಿಗೆ ಮೇಷರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಆ ಸಮಯದಿಂದ ಕುಜ ಶನಿಯ ಮೂರನೇ ದೃಷ್ಟಿಗೆ ಒಳಗಾಗಿದ್ದಾನೆ. ಶನಿ ಮಹಾರಾಜನ ಥರ್ಡ್ ದೃಷ್ಟಿ, ಮೂರನೇ ದೃಷ್ಟಿಗೆ ಕುಜ ಒಳಗಾಗಿದ್ದಾನೆ. ಒಂದನೇ ವಿಚಾರ, ಇದು ನೆಗೆಟಿವ್ ಪಾಯಿಂಟ್ ಅಲ್ವಾ? ಶನಿಯ ಮೂರನೇ ದೃಷ್ಟಿ ಬಹಳಷ್ಟು ನಿಮ್ಗೆ ತೊಂದರೆಗಳನ್ನ ಕ್ರಿಯೇಟ್ ಮಾಡುತ್ತೆ, ಬಹಳ ವಿಶೇಷವಾಗಿ ಸಮಸ್ಯೆಗಳ ಆಗಾರದಲ್ಲಿ ಸಿಕ್ಕಿಸಿ ಹಾಕೊಳ್ಳುವಂತೆ ಮಾಡಿಯೇ ಮಾಡುತ್ತೆ. ಅದು ಅದು ಮಾಡಿದೆ ಆಲ್ರೆಡಿ. ಆತ ಕುಜನಿಗೆ ಪಕ್ಕದಲ್ಲಿ ರಾಹು ಇದ್ದಾನೆ, ಇದು ಒಳ್ಳೆ ಲಕ್ಷಣ ಅಲ್ಲ. ಓಕೆ, ಆನಂತರ ಶನಿಯ ದೃಷ್ಟಿ, ಶನಿಯ ಹತ್ತನೇ ದೃಷ್ಟಿ ಕುಜನ ರಾಶಿ ವೃಶ್ಚಿಕ ರಾಶಿ ಮೇಲೆ, ಶನಿಯ ಮೂರನೇ ದೃಷ್ಟಿ ಮೇಷರಾಶಿ ಮೇಲೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಕುಜನಿಗೆ ಶನಿಯ ಇಂಪ್ಯಾಕ್ಟ್ ಇದೆ, ಕುಜನಿಗೆ ಶನಿಯ ಬ್ಯಾಡ್ ಇಂಪ್ಯಾಕ್ಟ್ ಇದೆ. ಅದರಿಂದಾಗಿ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಈ ಒಂದು ಸಮಯದಲ್ಲಿ ಬಿಜೆಪಿ ಒತ್ತಡವನ್ನು ಅನುಭವಿಸ್ಬೇಕಾದ ಒಂದು ಅನಿವಾರ್ಯತೆ ಉಂಟು. ತನ್ನ ಮಿತ್ರ ಪಕ್ಷಗಳ ಜೊತೆಗೇನೆ ಒತ್ತಡವನ್ನು ಅನುಭವಿಸ್ಬೇಕಾಗುತ್ತೆ. ಈಗ ಮೋದಿಜಿಯವರಿಗೆ ಎಲ್ಲವನ್ನು ನಿಭಾಯಿಸುವಂತ ಕೆಪಾಸಿಟಿ ಇದೆ, ಅವರು ಅದನ್ನು ನಿಭಾಯಿಸ್ತಾರೆ, ಅದು ವಿಷಯ ಬೇರೆ. ಬಟ್ ನಾವು ಇಲ್ಲಿ ಬಹಳ ವಿಶೇಷವಾಗಿ ಗ್ರಹಗತಿಗಳನ್ನ ನೋಡಿದಾಗ ಆ ಒಂದು ಟೆನ್ಷನ್ ಅನ್ನ ಚಂದ್ರನಿಂದ ನೋಡಿದಾಗ ಕೂಡ, ಕುಜನ ಪರಿಸ್ಥಿತಿಯನ್ನು ನೋಡಿದಾಗ ಕೂಡ ಅಲ್ಲಿ ಆ ಟೆನ್ಷನ್, ಆ ಒತ್ತಡ, ಆ ಒಂದು ಜವಾಬ್ದಾರಿ ಬಹಳ ವಿಶೇಷ ರೀತಿಯಲ್ಲಿ ಕ್ರಿಯೇಟ್ ಆಗ್ತಾ ಉಂಟು. ಅಂದ್ರೆ ಜವಾಬ್ದಾರಿನೂ ಜಾಸ್ತಿ ಆಗ್ಬೋದು, ಎಲ್ಲರನ್ನ ನಿಭಾಯಿಸಬೇಕಾದಂಥ ಜವಾಬ್ದಾರಿ, ಜೊತೆಗೆ ಅವರ ಬೇಡಿಕೆಗಳೇನುಂಟು ಆ ಬೇಡಿಕೆಗಳಿಗೆ ಅಸ್ತು ಎನ್ನುವಂಥ ಜವಾಬ್ದಾರಿ, ಅದೆಲ್ಲವೂ ಇದ್ದುಕೊಂಡು ಅವರೊಂಥರ ಪ್ರೆಷರ್ಗೆ ಕ್ರಿಯೇಟ್ ಆಗುವಂಥ ಎಲ್ಲಾ ಸಾಧ್ಯತೆಗಳು ಅವರ ಮುಹೂರ್ತ ಕುಂಡಲಿಯಲ್ಲಿ ಕಂಡು ಬರ್ತಾ ಉಂಟು. ಇದು ವಿಚಾರ ಗೊತ್ತಾಯ್ತು. ಓಕೆ, ಇಲ್ಲಿ ಬಹಳ ಮುಖ್ಯವಾಗಿ ಇನ್ನೂ ನೋಡ್ಬೇಕು ನಾವು ಲಗ್ನದ ಪರಿಸ್ಥಿತಿ. ಲಗ್ನಾಧಿಪತಿ ಮೊದಲೇ ಆರನೇ ಮನೆಯಲ್ಲಿದ್ದಾನೆ, ಶನಿಯ ದೃಷ್ಟಿಗೊಳಗಾಗಿದ್ದಾನೆ. ಸೊ ಇದು ಒಳ್ಳೆ ಲಕ್ಷಣ ಅಂತೂ ಖಂಡಿತ ಅಲ್ಲ. ಓಕೆ, ಆನಂತರ ಪ್ಲಸ್ ಪಾಯಿಂಟ್ ಏನಿರುತ್ತೆ, ಗುರು ಮಹಾರಾಜ ವೃಷಭ ರಾಶಿಯಲ್ಲಿದ್ದಾನೆ. ವೃಷಭ ರಾಶಿಯಲ್ಲಿದ್ದ ಆತ ಏನ್ ಮಾಡ್ತಾನೆ, ವೃಶ್ಚಿಕ ರಾಶಿಯನ್ನ ನೋಡ್ತಾ ಇದ್ದಾನೆ. ಓಕೆನಾ? ಸೊ ವೃಶ್ಚಿಕ ರಾಶಿಯನ್ನ ಏಳನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಅದರ ಅರ್ಥ ಏನು? ಅದರ ಅರ್ಥ ಏನಂದ್ರೆ ಎಲ್ಲೋ ಒಂದ್ ಕಡೆ ಎಲ್ಲವನ್ನೂ ಕೂಡ ಮಾತುಗಾರಿಕೆಯಿಂದ, ತನ್ನ ಒಂದು ಮಾತುಗಾರಿಕೆಯಿಂದ, ತನ್ನ ಒಂದು ಕೌಶಲ್ಯದಿಂದ ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು ಹೋಗುವಂತ ಕೆಪಬಿಲಿಟಿ ಆ ಒಂದು ನಾಯಕನಿಗೆ ಬರುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ. ನಿಮ್ಮ ಜಾತಕ ತೆಗೆದು ನೋಡಿ ಬೇಕಾದ್ರೆ, ನಿಮ್ಗೆ ಟ್ರೈ ಮಾಡ್ಲಿಕ್ಕಿದ್ರೆ ಗುರುವಿನ ಏಳನೇ ದೃಷ್ಟಿ ಎಲ್ಲಿ ಬೀಳುತ್ತೆ ನೋಡಿ, ಆ ಪಾರ್ಟ್ ಅಲ್ಲಿ ನೀವು ಬಹಳಷ್ಟು ಸಂಜೋ ಸಂಜೋತ ಮಾಡ್ಬೇಕಾಗುತ್ತೆ. ಅಂದ್ರೆ ಬಹಳಷ್ಟು ನೀವು ಎಲ್ಲವನ್ನು ಕೂಡ ಒಗ್ಗೂಡಿಸ್ಕೊಂಡು ಹೋಗ್ಬೇಕಾಗುತ್ತೆ. ಅಲ್ಲಿ ಯಾವುದೇ ಕಾರಣಕ್ಕೂ ನೀವು ಆ ಒಂದರ ಕ್ರಿಟಿಸೈಸ್ ಅನ್ನ ಕ್ರಿಯೇಟ್ ಮಾಡುವ ಹಾಗೇನೇ ಇಲ್ಲ. ಗುರು ಎಲ್ಲಿದ್ದು ಎಲ್ಲಿಂದ ನೋಡ್ತಾರೆ ನೋಡಿ, ಆ ಪಾರ್ಟಿಗೆ ಸಂಬಂಧಪಟ್ಟಂತೆ ಅದು ಹಂಡ್ರೆಡ್ ಪರ್ಸೆಂಟ್ ಹಾಗೇನೆ ಇರುತ್ತೆ. ಟ್ರೈ ಮಾಡಿ ನೋಡ್ಬೋದು. ಅದೇ ರೀತಿ ಇಲ್ಲಿ ಕೂಡ ಎಲ್ಲರನ್ನು ಕೂಡ ಒಟ್ಟಾಗಿಕೊಂಡು ಹೋಗುವಂತ ಕೆಪಾಸಿಟಿ ಅದಕ್ಕೆ ಗುರು ಬ್ಲೆಸ್ ಮಾಡಿದ್ದಾನೆ, ಅದರಿಂದಾಗಿ ಪರವಾಗಿಲ್ಲ ಅಂತ ಹೇಳ್ಬೋದು. ಅದೇ ರೀತಿ ಗುರು ತನ್ನ ಐದನೇ ದೃಷ್ಟಿಯಿಂದ, ಪ್ರೀತಿ ಪ್ರೇಮದ ದೃಷ್ಟಿಯಿಂದ ಆತ ಕನ್ಯಾ ರಾಶಿಯನ್ನ ನೋಡ್ತಾ ಇದ್ದಾನೆ, ಅಲ್ಲಿ ಕೇತು ಇದ್ದಾನೆ. ಇದು ಇನ್ನೊಂದು ಪ್ಲಸ್ ಪಾಯಿಂಟ್. ಅದು ಲಾಭಸ್ಥಾನದಲ್ಲಿ ಕನ್ಯಾ ರಾಶಿ ಇದೆ. ಅದರಿಂದಾಗಿ ಏನಾಗುತ್ತೆ, ಶತ್ರುಗಳು ಎಲ್ಲೋ ಒಂದ್ ಕಡೆ ಲಾಭದ ವಿಚಾರದಲ್ಲಿ ಅಥವಾ ಇವ್ರಿಗೆ ಗೈನ್ ಆಗೋ ವಿಚಾರದಲ್ಲಿ ತೊಂದರೆಗಳನ್ನ ಕ್ರಿಯೇಟ್ ಮಾಡಬೇಕು, ಮೇ ಬಿ ಅದನ್ನ ಕಂಟ್ರೋಲ್ ಮಾಡ್ತಾನೆ ಗುರು. ಆನಂತರ ಗುರು ಮಹಾರಾಜ ಏನ್ ಮಾಡ್ತಾನೆ, ತನ್ನ ಒಂಬತ್ತನೇ ದೃಷ್ಟಿಯಿಂದ, ನೈನ್ತ್ ದೃಷ್ಟಿ, ಒಂಬತ್ತನೇ ದೃಷ್ಟಿಯಿಂದ ಆತ ಏನ್ ಮಾಡ್ತಾನೆ, ಮಕರ ರಾಶಿಯನ್ನು ವೀಕ್ಷಣೆ ಮಾಡ್ತಾನೆ. ತನ್ನ ಒಂಬತ್ತನೇ ದೃಷ್ಟಿಯಿಂದ ಮಕರ ರಾಶಿಯನ್ನು ವೀಕ್ಷಣೆ ಮಾಡ್ತಾನೆ. ಸೊ ಅದ ಅಲ್ಲಿ ಏನಾಗುತ್ತೆ, ಎಲ್ಲೊಂದ್ ಕಡೆ ನಿಮ್ಗೆ ಆ ಸ್ಟೇಟಸ್ ಅನ್ನ ಕ್ರಿಯೇಟ್ ಮಾಡುವಂಥದ್ದು, ಆ ಸ್ಟೇಟಸ್ ಕ್ರಿಯೇಟ್ ಆಗುತ್ತೆ. ಅಲ್ಲಿ ಮಕರ ರಾಶಿ ಇದೆ, ಡೆಫಿನೆಟ್ ಆಗಿ ಸ್ಟೇಟಸ್ ಕ್ರಿಯೇಟ್ ಆಗುತ್ತೆ. ಅದರಿಂದಾಗಿ ಅದೆಲ್ಲ ಸಮಸ್ಯೆನೇ ಅಲ್ಲ ಅಂತ ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ನಮಗೆ ಕುಜನ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಮಾತ್ರ ತೋರಿಸಿರುವಂಥದ್ದು ಬಹಳ ವಿಶೇಷವಾಗಿ. ಹಾಗಾದ್ರೆ ಇಲ್ಲಿ ಇನ್ನೂ ಒಂದು ಮಾತ್ರ ನೆನ್ಪಿಟ್ಕೊಳ್ಬೇಕು, ಏನಂದ್ರೆ ಯಾವಾಗೆಲ್ಲ ವೃಷಭ ರಾಶಿಗೆ ಗುರು ಬಂದಿದ್ದಾನೆ ಆವಾಗೆಲ್ಲ ರಾಜಕೀಯ ರೀತಿಯಲ್ಲಿ ಬದಲಾವಣೆಗಳು ಆಗಿದ್ದನ್ನ ನಾವು ಕಂಡಿದ್ದೇವೆ. ಯಾವಾಗೆಲ್ಲ ಗುರು ವೃಷಭ ರಾಶಿಗೆ ಬಂದಾಗ ನೀವು ಬೇಕಾದ್ರೆ ಚೆಕ್ ಮಾಡಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಎಪ್ಪತ್ತೇಳು ಆ ಮೂಮೆಂಟಲ್ಲೆಲ್ಲ ಗುರು ಎಲ್ಲೋ ಒಂದ್ ಕಡೆ ವೃಷಭ ರಾಶಿಗೆ ಬಂದ ರಾಜಕೀಯ ರೀತಿಯಲ್ಲಿ ಅಲ್ಲಿ ಪರಿವರ್ತನೆಗಳಾಗಿರುವಂಥದ್ದನ್ನ ನಾವು ನೋಡಿರುವಂಥದ್ದು. ಓಕೆ, ಅದೇ ರೀತಿ ಇಲ್ಲಿ ನೋಡ್ಕೊಳ್ಬೇಕು, ಆವಾಗೆಲ್ಲ ಗುರು ಒಬ್ಬನೇ ಇದ್ದ, ಇಲ್ಲಿ ಗುರು ಇದ್ದಾನೆ, ಬುಧ ಇದ್ದಾನೆ, ಸೂರ್ಯ ಇದ್ದಾನೆ, ಶುಕ್ರ ಇದ್ದಾನೆ. ವೃಶ್ಚಿಕ ರಾಶಿಯನ್ನು ಇಷ್ಟೂ ಜನ ಕೂಡ ನೋಡ್ತಾ ಇದ್ದಾರೆ. ಓಕೆನಾ? ವೃಶ್ಚಿಕ ರಾಶಿ ಒಂದು ಪರಿವರ್ತನೆ, ವೃಶ್ಚಿಕ ರಾಶಿ ಒಂದು ಟ್ರಾನ್ಸ್ಫಾರ್ಮೇಶನ್, ಅದರ ಅಧಿಪತಿ ಆರನೇ ಮನೆಯಲ್ಲಿದ್ದಾನೆ. ಓಕೆ, ತೋ ಏನಾಗುತ್ತೆ, ತೋ ಮುಂದಿನ ದಿನಗಳಲ್ಲಿ ಭಾರತ ದೇಶ ಬಹಳಷ್ಟು ದೊಡ್ಡ ಮಟ್ಟಿಗೆ ಟ್ರಾನ್ಸ್ಫಾರ್ಮೇಶನ್ ಅನ್ನ ಕಾಣುತ್ತೆ, ಬಹಳ ದೊಡ್ಡ ಮಟ್ಟಿಗೆ ಒಂದು ಅಭಿವೃದ್ಧಿಯನ್ನ ಕಾಣುತ್ತೆ ಅಥವಾ ಪರಿವರ್ತನೆಯನ್ನ ಕಾಣುತ್ತೆ ಅಂತ ಒಂದು ಇಂಡಿಕೇಶನ್ ಆಲ್ರೆಡಿ ಇದೆ. ಹಾ, ಅದು ಫೇವರೇಬಲ್ ಆಗುತ್ತೆ, ಏನು ತೊಂದರೆ ಇಲ್ಲ. ಹಾಗಾದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಭಾರತ ವಿಕಸಿತ ಆಗುವಂಥದ್ದು, ಅಭಿವೃದ್ಧಿಯನ್ನ ಕಾಣುವಂಥದ್ದು, ಡೆವಲಪ್ಮೆಂಟ್ ಆಗುವಂಥದ್ದು, ಅದರ ಜೊತೆಗೆ ಪರಿವರ್ತನೆಯನ್ನು ಹೊಂದುವಂಥದ್ದು ಜಾತಕದಲ್ಲಿ ಕಂಡು ಬರ್ತಾ ಉಂಟು ಮೋದಿಜಿಯವರ ಮುಹೂರ್ತ ಕುಂಡಲಿಯಲ್ಲಿ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಓಕೆ, ಆನಂತರ ಈಗ ಏನಾಗುತ್ತೆ, ಈಗ ನಮ್ಮ ನಿಮ್ಮೆಲ್ಲರ ಸವಾಲು ಏನಿರುತ್ತೆ, ಏನು ಈ ಸರ್ಕಾರ ಪೂರ್ತಿ ಮಾಡುತ್ತಾ, ತನ್ನ ಕಾರ್ಯಕಾಲವನ್ನು ಪೂರ್ತಿ ಮಾಡುತ್ತಾ, ಎಲ್ರಿಗೂ ಒಂದು ವಿಚಾರ ಅಲ್ವಾ. ನಾನು ಹೇಳ್ತೀನಿ ಕಾರ್ಯಕಾಲವನ್ನು ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಮಾಡ್ತೇನೆ, ನೋ ಡೌಟ್. ಯಾವುದೇ ಕಾರಣಕ್ಕೂ ಕೂಡ, ಯಾವುದೇ ಕಾರಣಕ್ಕೂ ಇದರಲ್ಲಿ ಯಾರೋ ಈಗ ನಿತೀಶ್ ಬಾಬು ಬಿಟ್ಟು ಹೋದ್ರು ಅಥವಾ ಚಂದ್ರಬಾಬು ನಾಯ್ಡು ಬಿಟ್ಟು ಹೋದ್ರು ಅಲ್ವಾ, ಸೊ ಆದ್ರೂ ಕೂಡ ಸರ್ಕಾರಕ್ಕೆ ಬಹುಮತ ಇದೆ, ಆದ್ರೂ ಕೂಡ ಅವ್ರು ಹೆದರುವಂತ ಅವಶ್ಯಕತೆನೇ ಇಲ್ಲ. ಮತ್ತೆ ಅವ್ರು ಬಿಟ್ಟು ಹೋಗುದು ಕೂಡ ಇಲ್ಲ, ಅದು ಇನ್ನೊಂದು ವಿಷಯ. ಬಿಟ್ಟು ಹೋಗ್ಲಿಕ್ಕೆ ಕೂಡ ಇಲ್ಲ. ಯಾಕೆ ಬಿಟ್ಟು ಹೋಗಲ್ಲ? ಯಾಕಂದ್ರೆ ಅವರಿಗೂ ಗೊತ್ತಿರುತ್ತಲ್ವಾ, ನಮ್ಮ ರಾಜ್ಯವನ್ನ, ನಮ್ಮ ಕ್ಷೇತ್ರವನ್ನ ಇಲ್ಲಿಂದ ಅನುದಾನ ಪಡ್ಕೊಂಡು ನಾವು ಡೆವಲಪ್ಮೆಂಟ್ ಮಾಡ್ಬೋದು, ಯಾವುದೇ ಸಮಸ್ಯೆ ಇಲ್ಲ, ಅಧಿಕಾರ ಇದೆ, ಏನು ತೊಂದರೆ ಇಲ್ಲ. ಅದರಿಂದಾಗಿ ಅವ್ರು ಬಿಟ್ಟು ಹೋಗೋ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ಯಾರಾದ್ರೂ ಬಿಟ್ಟು ಯಾರ ಕಡೆ ಆದ್ರೂ ಹೋಗಿ ಏನಾದ್ರೂ ಮಾಡ್ತಾರ, ಚಾನ್ಸೇ ಇಲ್ಲ. ಅದರಿಂದಾಗಿ ಅದು ಚಾನ್ಸಸ್ ಜಾತಕದಲ್ಲಿ ಕೂಡ ಇಲ್ಲ, ಎಲ್ಲೊಂದ್ ಕಡೆ ಬಿಟ್ಟು ಹೋಗ್ತಾರೆ ಅಂತ. ಓಕೆನಾ? ಆ ನಂತರ ಮೋದಿಜಿಯವರು ಏನಾದ್ರೂ ಪರಿವರ್ತನೆಯಾಗಿ ಬೇರೆಯವರು ಬಂದು ಕೂತ್ಕೊಳ್ತಾರ? ಸೊ ಇದಕ್ಕೆ ಎರಡು ಕಾರಣಗಳಿದೆ. ಒಂದನೇದಾಗಿ ನೋಡ್ಕೊಳ್ಳಿ, ಒಂದನೇದಾಗಿ ಈ ಒಂದು ಗಠಬಂಧನ್ ಸರ್ಕಾರ, ಅಂದ್ರೆ ಈ ಒಂದು ನೀವು ಕಿಚಡಿ ಸರ್ಕಾರ ಅಂತ ಕರೀಬೇಕಾದ್ರೆ ಪರವಾಗಿಲ್ಲ ಅಲ್ವಾ, ಗಠಬಂಧನ್ ಸರ್ಕಾರ ಅಲ್ವಾ, ಒಂದು ಎಲ್ಲರೂ ಒಗ್ಗೂಡಿಕೊಂಡು ಮಾಡಿದಂತ ಸರ್ಕಾರ ಎನ್ ಡಿ ಎ ಅಲ್ವಾ. ಸೊ ಇಲ್ಲೇನಾಗುತ್ತೆ, ಯಾರೋ ಬಿಟ್ಟು ಹೋಗಿ, ಯಾರೋ ಕೈ ಕೊಟ್ಟು ಅಲ್ವಾ, ಅಥವಾ ಬೇರೆ ಪಾರ್ಟಿಯವರ ಜೊತೆಗೆ ಹೋಗಿ ಸರ್ಕಾರ ಬಿದ್ದು ಎಲ್ಲೋ ಒಂದ್ ಕಡೆ ನಮ್ಮ ಮೋದಿಜಿ ರಾಜೀನಾಮೆ ಕೊಡಬೇಕು ಅಂತ ಪರಿಸ್ಥಿತಿ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುವುದೇ ಇಲ್ಲ. ಅಂತ ಪರಿಸ್ಥಿತಿ ಈ ಜಾತಕದಲ್ಲಿ ಇಲ್ಲ, ಬರುವುದಿಲ್ಲ ಅಂತ ಒಂದನೇ ವಿಚಾರ. ಎರಡನೇದಾಗಿ ನೆನ್ಪಿಟ್ಕೊಳ್ಬೇಕು ಏನ್ ಗೊತ್ತಾ, ಈಗ ಮೋದಿಜಿಯವರ ಒಂದು ಕಾರ್ಯಕಾಲ, ಈಗ ಅವರ ವಯಸ್ಸಾಗ್ತಾ ಉಂಟು, ಆ ವಯಸ್ಸಿಗೆ ಸಂಬಂಧಪಟ್ಟಂತೆ ಅವರೇ ಹಾಕಿಕೊಂಡಂತಹ ನಿರ್ಬಂಧದ ಪ್ರಕಾರ ಅವ್ರಿಗೆಲ್ಲೋ ಬಿಟ್ಟು ಹೋಗ್ಬೇಕಾದೀತು, ಮೇ ಬಿ ಸಾಧ್ಯತೆ ಉಂಟು, ಅದು ಅವರಾಗೆ ಬಿಟ್ಟು ಹೋಗ್ಬೇಕೇ ಹೊರತು ಇಲ್ಲಿಂದ ಅವರನ್ನ ಕಳಿಸುವಂಥದ್ದಾಗ್ಲಿ, ಇಲ್ಲಿಂದ ಜಬರ್ದಸ್ತಿ ರಾಜೀನಾಮೆ ಕೊಡಿಸುವಂಥದ್ದಾಗ್ಲಿ, ಅಥವಾ ಎಲ್ಲೊಂದ್ ಕಡೆ ಬಲಾಬಲಗಳು ಕಡಿಮೆಯಾಗಿ ಸರ್ಕಾರ ಬೀಳುವಂಥದ್ದಾಗ್ಲಿ, ನೋ ಚಾನ್ಸ್, ಆ ಚಾನ್ಸೇ ಇಲ್ಲ. ಅದಕ್ಕೆ ಕಾರಣ ಕೂಡ ಕೊಡ್ತೇನೆ ನಾನು ಯಾಕೆ ಅಂತ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಬಟ್ ಈಗ ನಾವೊಂದು ವಿಚಾರ ನೆನ್ಪಿಟ್ಕೊಳ್ಬೇಕು, ಅದೇನಂದ್ರೆ ಮೋದಿಜಿಯವರಿಗೆ ಪರ್ಸನಲ್ ಆಗಿ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಇದೇ ಬರುವ ಜನವರಿ ತಿಂಗಳಿಗೆ ಕುಜ, ಈ ಕುಜ ಅಂದ್ರೆ ಬಿಜೆಪಿಯ ರೂಲಿಂಗ್ ಪ್ಲಾನೆಟ್, ಬಿಜೆಪಿಯನ್ನು ಪ್ರತಿನಿಧಿಸುವಂತ ಪ್ಲಾನೆಟ್ಸ್, ಅದು ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡುತ್ತೆ. ಕರ್ಕಾಟಕ ರಾಶಿಯನ್ನು ಪ್ರವೇಶ ಮಾಡಿ ಜನವರಿ ತಿಂಗಳಿಗೆ ವಕ್ರಿಯಾಗುತ್ತೆ. ಆ ಪ್ಲಾನೆಟ್ಸ್ ವಕ್ರಿಯಾದ ನಂತರ ಅದೇನ್ ಮಾಡುತ್ತೆ, ವಕ್ರಿಯಾಗಿ ಮಿಥುನ ರಾಶಿಯನ್ನು ಪ್ರವೇಶ ಮಾಡುತ್ತೆ, ವಕ್ರಿಯಾಗಿ ಅಷ್ಟಮಕ್ಕೆ ಬರುತ್ತೆ. ಈ ಸಂದರ್ಭದಲ್ಲಿ ಅಂದ್ರೆ ಜನವರಿ ಮತ್ತೆ ಫೆಬ್ರವರಿ ತಿಂಗಳಲ್ಲಿ ಅರ್ಥ ಮಾಡ್ಕೊಳ್ಳಿ ನೋಡಿ, ಅಲ್ಲಿ ಮಿಥುನ ರಾಶಿಯಲ್ಲಿ ಇದ್ದುಕೊಂಡೇ ಕರ್ಕಾಟಕ ರಾಶಿಗೆ ಹೋಗುದಾಗ ಪರವಾಗಿಲ್ಲ, ಬಟ್ ಆತ ಕರ್ಕಾಟಕ ರಾಶಿಯಲ್ಲಿ ವಕ್ರಿಯಾಗಿ ಮಿಥುನ ರಾಶಿಗೆ ಬರ್ತಾನೆ, ಇದು ಪ್ರಾಬ್ಲಮ್ ಆಗುತ್ತೆ. ಇದು ನಿಮ್ಗೆ ಜನವರಿ ಮತ್ತೆ ಫೆಬ್ರವರಿಯಲ್ಲಿ. ಈ ಸಂದರ್ಭದಲ್ಲಿ ನಾಯಕ ನಾಯಕರಿಗೆ ಅಥವಾ ನಾಯಕತ್ವವನ್ನು ಹೊಂದತಕ್ಕಂಥವ್ರಿಗೆ ಅಥವಾ ನಮ್ಮ ಮೋದಿಜಿಗೆ ಪರ್ಸನಲ್ ಆಗಿ ತೊಂದರೆಗಳಾಗುವಂಥದ್ದು, ವ್ಯಕ್ತಿಗತ ರೂಪಲ್ಲಿ ರೂಪದಲ್ಲಿ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಈ ಎರಡು ತಿಂಗಳ ಕಾಲ ಎಲ್ಲೋ ಒಂದು ಕಡೆ ಭಯೋತ್ಪಾದಕ ದಾಳಿ ಅಥವಾ ಆತ್ಮಾಹುತಿ ದಾಳಿ ಅಥವಾ ಇನ್ನಿತರ ಯಾವುದೇ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಅದಕ್ಕೆ ಈ ಸಮಯದಲ್ಲಿ ಜನವರಿ ಮತ್ತೆ ಫೆಬ್ರವರಿ ತಿಂಗಳಲ್ಲಿ ನಮ್ಮ ಮೋದಿಜಿಯವರು ಎಲ್ಲೋ ಒಂದು ಕಡೆ ಟ್ರಾವೆಲಿಂಗ್ ಮಾಡದೇ ಇರೋದು ಅತ್ಯುತ್ತಮ. ಇಲ್ಲ ಟ್ರಾವೆಲಿಂಗ್ ಮಾಡುವ ಸಮಯದಲ್ಲಿ ದಾಳಿ ಆಗುತ್ತೆ, ಟ್ರಾವೆಲಿಂಗ್ ಮಾಡೋ ಸಮಯದಲ್ಲಿ ಸಮಸ್ಯೆ ಕ್ರಿಯೇಟ್ ಆಗುತ್ತೆ ಅಂತ ಒಂದು ಇಂಡಿಕೇಶನ್ ಆಲ್ರೆಡಿ ಬಂದಿದೆ. ಓಕೆನಾ? ತಪ್ಪಿಸ್ಬೇಕಾದ್ರೆ ನಾವೆಲ್ಲ ಪ್ರಯತ್ನ ಮಾಡಬೇಕು, ನಾವೆಲ್ಲ ಪ್ರಾರ್ಥನೆ ಮಾಡಬೇಕು, ಭಾರತೀಯ ಸುಪುತ್ರನಿಗೆ ಏನು ಆಗ್ಬಾರ್ದು ಅಂತ ಪ್ರಾರ್ಥನೆ ಮಾಡಬೇಕು. ಅವಾಗ ಓಕೆ, ನೋ ಪ್ರಾಬ್ಲಮ್, ಪ್ರಾರ್ಥನೆ ಫಲಿಸ್ಬೋದು, ವಿಷಯ ಬೇರೆ. ಬಟ್ ಪ್ಲಾನೆಟರಿ ಮುಖಾಂತರ ನೋಡಿದಾಗ ಆ ಸಮಸ್ಯೆಗಳು ಉಂಟಾಗ್ಬೋದು. ಇಲ್ಲೇನಾಗುತ್ತೆ, ಅಷ್ಟಮದಲ್ಲಿ ಮಿಥುನ ರಾಶಿ ಇದೆ. ಓಕೆ, ಈ ಮಿಥುನ ರಾಶಿ ಏನಿದೆ ವೃಶ್ಚಿಕ ಲಗ್ನಕ್ಕೆ ಕಂಟಕ, ಕಂಟಕ ಪ್ರಾಯವಾದಂಥ ರಾಶಿ ಅಷ್ಟಮದಲ್ಲಿರುವಂಥದ್ದು. ಇದು ಯಾವಾಗಲೂ ಫ್ಲಕ್ಚುಯೇಷನ್ ಕ್ರಿಯೇಟ್ ಮಾಡುತ್ತೆ, ಇದರಿಂದ ಸಮಸ್ಯೆ ಕೂಡ ಬರಲಿಕ್ಕೆ ಶುರುವಾಗುತ್ತೆ ನಿಮಗೆ. ಇದೊಂದು ಪರಿಸ್ಥಿತಿ ಉಂಟಲ್ಲಿ. ಅಲ್ಲಿ ಕುಜ ಬಂದು ಸೇರ್ಕೊಂಡ್ಬಿಟ್ಟ, ಕುಜನಿಗೆ ಮಿಥುನ ರಾಶಿ ಏನಿದೆ ಶತ್ರು ರಾಶಿ, ಜಾಸ್ತಿನೇ ಬ್ಯಾಡ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಾನೆ. ಓಕೆ, ಸೊ ಇದನ್ನ ನೋಡ್ಕೊಳ್ಬೇಕು. ಅದಕ್ಕೆ ಆ ಸಮಯ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ, ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ, ಈ ಎರಡು ತಿಂಗಳ ಕಾಲದಲ್ಲಿ ಮೋದಿಜಿಯವರಿಗೆ ಯಾತೋ ಅನಾರೋಗ್ಯ ಬರ್ಬೋದು ಅಥವಾ ಬೇರೆ ರೂಪದಲ್ಲಿ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಉಂಟು. ಓಕೆ, ಸೊ ಇದರಿಂದ ಒಂದು ತಪ್ಪಿಸ್ಕೊಂಡ್ರೆ ನೋಡಿ, ನಂತರ ಕೂಡ ಇರ್ತದೆ. ಈಗ ಕನ್ಯಾ ರಾಶಿಗೆ ಕುಜ ಬರ್ತಾನೆ, ಆ ಮೂಮೆಂಟ್ ಅಲ್ಲಿ ಕೂಡ ಸಮಸ್ಯೆ ಉಂಟಾಗುವ ಸಾಧ್ಯತೆ ಉಂಟು, ಇಲ್ಲ ಅಂತ ಏನಿಲ್ಲ. ಬಟ್ ಅಲ್ಲಿ ಗುರು ನೋಡ್ತಾ ಇದ್ದಾನೆ, ಅದರಿಂದಾಗಿ ಅದು ಅಂಥದ್ದೇನು ಪ್ರಾಬ್ಲಮ್ ಆಗಲ್ಲ, ಅದು ವಿಷಯ ಬೇರೆ. ಓಕೆನಾ? ಅಥವಾ ಅಲ್ಲಿ ಇನ್ನೊಂದು ವಿಚಾರ ಏನಂದ್ರೆ, ಅಷ್ಟಮದ ಸ್ಥಾನನೇ ನಮ್ಗೆ ಬಹಳಷ್ಟು ಪೀಡೆಯನ್ನು ಕೊಡುವುದರಿಂದ ಕುಜ ವಕ್ರಿಯಾಗಿ ತನ್ನ ಒಂದು ಶತ್ರು ರಾಶಿಯಲ್ಲಿ ಅಷ್ಟಮದಲ್ಲಿ ಸ್ಥಿತನಾಗುವುದರಿಂದ, ಮೇ ಬಿ ಆತ ಲಗ್ನಾಧಿಪತಿಯಾಗಿ ಬಂದಿರುವುದರಿಂದ ದೈಹಿಕ ದೇಹಕ್ಕೆ ಸಂಬಂಧಪಟ್ಟದ ತೊಂದರೆಯನ್ನ ಮೋದಿಜಿ ಅನುಭವಿಸಬಹುದು ಅಂತ ಒಂದು ಇಂಡಿಕೇಶನ್ ಇದೆ. ಇದೊಂದು ಬಿಟ್ರೆ ಬಾಕಿ ಯಾವುದೇ ಕಾರಣಕ್ಕೂ ಕೂಡ ಏನೋ ಒಂದು ಸಮಸ್ಯೆ ಆಗುತ್ತೆ, ತೊಂದರೆ ಆಗುತ್ತೆ, ಕಾರ್ಯಕಾಲ ಪೂರ್ತಿ ಆಗಲ್ಲ, ಅದು ಚಾನ್ಸೇ ಇಲ್ಲ. ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಇದಾಯ್ತು. ಬೇರೆ ವಿಚಾರ ಏನು ನೋಡ್ಕೊಂಬೇಡ. ಬೇರೆ ವಿಚಾರ ನಾನು ಹೇಳ್ಬೇಕಾದ್ರೆ ನಮ್ಗೆ ಎರಡು ಸಾವಿರದ ನಾಲ್ಕು, ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಪ್ಯಾಟರ್ನ್ ಹೇಗಿದೆ ಅಂತ ನೋಡ್ಕೊಳ್ಳಿ. ನಮಗೆ ಸ್ವಾತಂತ್ರ್ಯ ಸಿಕ್ಕಿ, ಓಕೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಐವತ್ತ ಏಳನೇ ವರ್ಷ ಆಗುವಾಗ, ಐವತ್ತೇಳನೇ ವರ್ಷ ಅಂದ್ರೆ ಟೂ ತೌಸಂಡ್ ಫೋರ್, ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಐವತ್ತೇಳನೇ ವರ್ಷ ಆಗುವಾಗ ಟೂ ತೌಸಂಡ್ ಫೋರ್ ಅಲ್ಲಿ ಸತ್ತ ಚೇಂಜ್ ಆಯ್ತು. ಅಂದ್ರೆ ಅಲ್ಲಿ ಕಾಂಗ್ರೆಸ್ ಬಂತು, ಆನಂತರ ಅಲ್ಲಿ ಏನಾಯ್ತು, ನಮ್ಮ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ ಪ್ರಧಾನ ಪಟ್ಟಕ್ಕೆ ಇರುವಂತ ಯೋಗ ಇತ್ತು. ಬಟ್ ಕೊನೆ ಕ್ಷಣದಲ್ಲಿ ಅವರು ಪ್ರಧಾನಿ ಪಟ್ಟವನ್ನ ನಮ್ಮ ಮನಮೋಹನ್ ಸಿಂಗ್ ಅವರಿಗೆ ಬಿಟ್ಟುಕೊಟ್ರು. ಆನಂತರ ತಾನು ಬ್ಯಾಕ್ ಗ್ರೌಂಡ್ ಅಲ್ಲಿ ಇದ್ದುಕೊಂಡು ಸರ್ಕಾರವನ್ನ ಮುನ್ನಡೆಸಿದ್ರು. ಈ ಸರ್ಕಾರ ಅಂದ್ರೆ ಕಾಂಗ್ರೆಸ್ನ ಶ್ರೀ ಮನಮೋಹನ್ ಸಿಂಗ್ ಇದ್ದಂತಹ ಸರ್ಕಾರ ಹತ್ತು ವರ್ಷಗಳ ಕಾಲ ನಡೆಯಿತು. ಹತ್ತು ವರ್ಷಗಳ ಕಾಲ ಅಂದ್ರೆ ಟೂ ತೌಸಂಡ್ ಫೋರ್ಟೀನ್ ವರೆಗೆ. ಓಕೆ, ಅರ್ಥ ಮಾಡ್ಕೊಳ್ಳಿ ಪ್ಯಾಟರ್ನ್. ಆ ನಂತರ ಸ್ವಾತಂತ್ರ್ಯ ಸಿಕ್ಕಿ ನಮಗೆ ಅರವತ್ತ ಏಳನೇ ವರ್ಷ ವರ್ಷ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಮತ್ತೆ ಸತ್ತ ಚೇಂಜ್ ಆಯ್ತು ಹತ್ತು ವರ್ಷಗಳ ಕಾಲ ನಂತರ. ಓಕೆನಾ? ಅಲ್ಲಿ ಸತ್ತ ಚೇಂಜ್ ಆಗಿ ಯಾರು ಬಂದ್ರು? ರಾಜಕೀಯ ಚೇಂಜ್ ಆಗಿ ಯಾರು ಬಂದ್ರು? ನರೇಂದ್ರ ಮೋದಿಜಿ ಬಂದ್ರು, ಬಹುಮತದಿಂದ ಆರಿಸಿ ಬಂದ್ರು. ಹಾಗಾದ್ರೆ ಅಲ್ಲೇನಾಯ್ತು? ನರೇಂದ್ರ ಮೋದಿಜಿ ಅವರು ತನ್ನ ಏಕಾಧಿಪತ್ಯ, ತಾನು ಯಾವ ರೀತಿ ನಡಿಬೇಕೋ ಹಾಗೆ, ಆನೆ ನಡೆದದ್ದೇ ದಾರಿ ಹಾಗೆ, ಓಕೆ, ಆ ರೀತಿಯಾಗಿ ಸರ್ಕಾರವನ್ನು ನಡೆಸ್ಕೊಂಡು ಹೋದ್ರು. ಹಾಗಂತ ಅವರೇನು ಭ್ರಷ್ಟಾಚಾರ ಮಾಡಿಲ್ಲ, ಹಾಗಂತ ಅವರೇನು ಯಾರಿಗೂ ತೊಂದರೆಯನ್ನ ಕ್ರಿಯೇಟ್ ಮಾಡಿಲ್ಲ. ಹಾ, ಕೆಲವೆಲ್ಲ ಆ ಸಮಸ್ಯೆಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ ಅಲ್ವಾ? ಎಲ್ಲವೂ ಪರಿಪೂರ್ಣ ಅಂತ ಯಾರು ಕೂಡ ಇರುವುದಿಲ್ಲ, ಅದು ವಿಷಯ ಬೇರೆ ಅಲ್ವಾ? ಆದ್ರೂ ಕೂಡ ಭಾರತದ ಉನ್ನತಿಗೆ ಬೇಕಾಗಿ ಅದೆಷ್ಟು ಪ್ರಯತ್ನ ಮಾಡಬೇಕು, ಅದೆಷ್ಟರ ಮಟ್ಟಿಗೆ ದುಡಿಬೇಕು, ದಿನದಲ್ಲಿ ಹದಿನಾರರಿಂದ ಹದಿನೆಂಟು ಗಂಟೆಗಳ ಕಾಲ ಪ್ರಾಮಾಣಿಕ ರೀತಿಯಲ್ಲಿ ಆ ಕೆಲಸ ಮಾಡಿದ್ರು. ಹತ್ತು ವರ್ಷಗಳ ಕಾಲ ಅದು ನಡೆಯಿತು. ಓಕೆನಾ? ಈಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಮತ್ತೆ ರಾಜಕೀಯದಲ್ಲಿ ಬದಲಾವಣೆ ಬರಬೇಕು. ಸ್ವಾತಂತ್ರ್ಯ ಸಿಕ್ಕಿ ನಮಗೆ ಈ ಈ ಈ ವರ್ಷ ಎಪ್ಪತ್ತೇಳನೇ ವರ್ಷ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಲ್ಲಿ ಸತ್ತ ಚೇಂಜ್ ಆಗ್ಬೇಕೀಗ. ಓಕೆ, ಸೊ ಇಲ್ಲೇನಾಯ್ತು ಈಗ? ಸತ್ತ ಚೇಂಜ್ ಆಯ್ತು, ರಾಜಕೀಯದಲ್ಲಿ ಚೇಂಜ್ ಆಯ್ತು. ಏನಾಯ್ತು? ಮೋದಿಜಿಯವರ ಏಕಾಧಿಪತ್ಯಕ್ಕೆ, ಮೋದಿಜಿಯವರ ಒಂದು ಸರ್ವಾಧಿಕಾರದ ಒಂದು ಆ ಮನ್ನಣೆಗೆ ಅಥವಾ ಸರ್ವಾಧಿಕಾರಿಯಾಗಿ ಅವರು ಅಧಿಕಾರ ನಡೆಸ್ತಾರೆ ಎನ್ನುವಂತಹ ಒಂದು ಮಾತಿಗೆ ಫುಲ್ ಸ್ಟಾಪ್ ಇತ್ತು, ಫುಲ್ ಸ್ಟಾಪ್ ಆಯ್ತು. ಈಗ ಅವ್ರು ಬೇರೆಯವ್ರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕಾದಂತ ಅನಿವಾರ್ಯತೆ. ಭಗವಂತನ ಇದನ್ನ ಮಾಡಿಸಿರ್ಬೋದು, ತೊಂದರೆ ಇಲ್ಲ. ಬಟ್ ಹತ್ತು ವರ್ಷಗಳ ಕಾಲ ಸರ್ವಾಧಿಕಾರ ಅಂತ ಆಯ್ತು, ಅದು ಹೌದು ಕೂಡ. ಯಾಕಂದ್ರೆ ಅವ್ರಿಗೆ ಫುಲ್ ಮೆಜಾರಿಟಿ ಇತ್ತು, ಅವ್ರಿಗೆ ಸ್ವತಂತ್ರವಾಗಿ ನಿರ್ಣಯಗಳನ್ನ ಕೈಗೊಳ್ಳುವಂತಹ ಸಾಮರ್ಥ್ಯ ಇತ್ತು, ಅದಕ್ಕೆ ಅವರ ಪಾರ್ಟಿಯವರೇ ಅವ್ರಿಗೆ ಸಾಥ್ ಕೊಡುವಂತ ಸಾಧ್ಯತೆಯೂ ಇತ್ತು, ಎಲ್ಲ ಇತ್ತು. ಓಕೆ, ಅವರು ಹತ್ತು ವರ್ಷಗಳ ಕಾಲ ರಾಜ್ಯ ಆಳಿದ್ರು, ಸಾರಿ ದೇಶ ಆಳಿದ್ರು. ಓಕೆನಾ? ಈಗ ಇಲ್ಲೇನಾಯ್ತು, ಎಪ್ಪತ್ತೇಳು ಬಂದಾಗ ಅಂದ್ರೆ ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೇಳನೇ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಸತ್ತ ಚೇಂಜ್ ಆಗ್ಬೇಕು. ಯಾವ ರೀತಿ ಚೇಂಜ್ ಆಯ್ತು ನಿಮ್ಗೆ ಗೊತ್ತಿದೆ, ರೈಟ್ ತಾನೆ? ನಮ್ಮ ನಮ್ಗೆ ದೈವ ಬಲ, ದೇವರ ಬಲ, ದೇವರ ಆಶೀರ್ವಾದ, ನಮ್ಮ ಋಷಿಮುನಿಗಳ ಆಶೀರ್ವಾದದಿಂದ ಮತ್ತೆ ಬಿಜೆಪಿನೇ ಬಂತು. ಪ್ರಧಾನಮಂತ್ರಿ ಯಾರಾದ್ರೂ ಮತ್ತೆ ಮೋದಿಜಿಯವರೇ ಆಗ್ತಾ ಇದ್ದಾರೆ. ಈಗ ಏನ್ ಹೇಳ್ತಾ ಇದ್ರೆ ಕೇಳಿಸ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಎರಡು ಸಾವಿರದ ಮೂವತ್ತ ನಾಲ್ಕರವರೆಗೆ ಹತ್ತು ವರ್ಷಗಳ ಕಾಲ ಹೀಗೇನೆ ಘಟಬಂಧನ್ ಸರ್ಕಾರ ಇರುತ್ತೆ. ಇದೇ ರೀತಿಯಾದಂತಹ ಮಿಕ್ಸ್ ಅಪ್ ಸರ್ಕಾರ ಇರುತ್ತೆ. ಎಲ್ಲರನ್ನ ಎಲ್ಲರನ್ನ ವಿಶ್ವಾಸಕ್ಕೆ ಪಡೆದುಕೊಂಡು ಹೋಗ್ಬೇಕು, ಎಲ್ಲಾ ರೀತಿಯಲ್ಲಿ ಕೂಡ ಬೇರೆ ಬೇರೆ ಪಕ್ಷಗಳನ್ನ ಸೇರಿಸಿಕೊಂಡೇ ಸರ್ಕಾರ ಮಾಡಬೇಕು ಅಂತ ಸರ್ಕಾರನೇ ಇರುತ್ತೆ ಎರಡ್ ಸಾವಿರದ ಮೂವತ್ತ ನಾಲ್ಕರವರೆಗೆ.
ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಅದೇನು ಚುನಾವಣೆ ಬರುತ್ತೆ ಈಗ ಅಲ್ವಾ, ಮತ್ತೆ ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರಲ್ಲಿ ಬಂದಾಗ, ಇಪ್ಪತ್ತೊಂಬತ್ತು ಏಪ್ರಿಲ್ ಮೇಗೆ ಬಂದಾಗ, ಆವಾಗ ಕೂಡ ಪೂರ್ಣ ಬಹುಮತ ಯಾವನಿಗೂ ಬರಲ್ಲ, ಯಾರಿಗೂ ಬರಲ್ಲ, ಯಾವುದೇ ಪಾರ್ಟಿಗೂ ಬರಲ್ಲ. ಬೇಕಾದ್ರೆ ಬರ್ದಿಟ್ಕೊಳ್ಳಿ ನೀವು, ಚಾನ್ಸೇ ಇಲ್ಲ ಬರ್ಲಿಕ್ಕೆ ಅಲ್ವಾ. ಅಲ್ಲಿ ಮೊದಲೇ ರಾಹುವಿನ ಅಂಕೆ ಉಂಟು, ಬರ್ಲಿಕ್ಕೆ ಬಿಡಲ್ಲ ಅಲ್ವಾ. ಆತ ಗೊಂದಲದ ವಾತಾವರಣ ನಿರ್ಮಾಣ ಮಾಡ್ತಾನೆ. ಹೇಗೆ ಮೊನ್ನೆ ಫಲಿತಾಂಶದ ದಿನ ನಾಲ್ಕನೇ ತಾರೀಕು ರಾಹುವಿನ ಇಂಪ್ಯಾಕ್ಟ್ ಹೇಗೆ ಭ್ರಮಿತನನ್ನಾಗಿ ಮಾಡಿಬಿಟ್ಟ, ಹೇಗೆ ಭ್ರಮೆಗೆ ಒಳಪಡಿಸಿಬಿಟ್ಟ, ಯಾರೋ ಬರ್ತಾರೆ ಯಾರೋ ಬರ್ತಾರೆ ಯಾರೋ ಮತ್ತೆ ಬಂದದ್ದೇ ಬೇರೆ. ಸೊ ಆ ರೀತಿ ಮಾಡಿಬಿಟ್ಟ, ಅದು ಭ್ರಮೆ. ಆ ರೀತಿ ಇಲ್ಲಿ ಕೂಡ ಭ್ರಮೆಗೆ ಒಳಗಾಗ್ಬೇಕಾಗುತ್ತೆ. ಇಲ್ಲಿ ಕೂಡ ಯಾರಿಗೂ ಬಹುಮತ ಬರುವಂತದ್ದಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಮೂವತ್ತ ನಾಲ್ಕು ಅಂದ್ರೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿ ಸ್ವಾತಂತ್ರ್ಯ ಸಿಕ್ಕಿ ವರ್ಷ ಎಂಬತ್ತ ಏಳು ಆಗುವವರೆಗೂ ಕೂಡ ಈ ಪ್ಯಾಟರ್ನ್, ಈಗ ಸ್ಟಾರ್ಟ್ ಆದ ಪ್ಯಾಟರ್ನ್ ಹಾಗೇನೆ ಮುಂದುವರಿಯುತ್ತೆ. ಸರಿ ಅರ್ಥ ಮಾಡ್ಕೊಳ್ಳಿ ಅಲ್ವಾ. ಸೊ ಯಾರೇ ಬಂದ್ರು ಕೂಡ ಅದು ಗಠಬಂಧನ್ ಸರ್ಕಾರ ಇರುತ್ತೆ. ಹಾಗಂತ ಏನು ಕಾಂಗ್ರೆಸ್ ಬರುತ್ತಾ, ಹಾಗಂತ ಇಂಡಿ ಅಲಯನ್ಸ್ ಅವ್ರು ಸರ್ಕಾರ ಮಾಡ್ತಾರಾ, ಅದು ಚಾನ್ಸ್ ಇಲ್ಲ ಅಂತ ಉಂಟು, ನೋ ಚಾನ್ಸ್ ಅಂತ ಉಂಟು ಎರಡ್ ಸಾವಿರದ ಮೂವತ್ನಾಲ್ಕರವರೆಗೆ. ಆ ನಂತರದ ವಿಷಯ ಬೇರೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಹಾಗಾದ್ರೆ ಇನ್ನು ಇದು ಕೂಡ ಹೀಗೇನೆ ಮುಂದೆ ಬರುವಂತಹ ಇನ್ನೊಂದು ಸರ್ಕಾರ ಇರ್ತದೆ, ಅದು ಕೂಡ ಬಿಜೆಪಿ ಅಂಡರ್ನಲ್ಲಿ ಇರ್ತದೆ, ಅದು ಕೂಡ ಏನಾಗ್ತದೆ, ಅದು ಮಿಕ್ಸಪ್ ಆಗಿ ಇರ್ತದೆ, ಅಲ್ಲಿ ಆ ಸರ್ಕಾರ ನಡೆದು ಹೋಗುತ್ತೆ. ಹತ್ತು ವರ್ಷಗಳ ಕಾಲ ಅದೇ ಪ್ಯಾಟರ್ನ್ ನಡೆಯುತ್ತೆ, ಬೇರೆ ಪ್ಯಾಟರ್ನ್ ನಡೆಯಲ್ಲ. ಅರ್ಥ ಆಗ್ತದೆ ಇಟ್ಕೊಳ್ತೇನೆ, ಬಹಳ ಬಹಳ ಫೇವರೇಬಲ್ ಆಗಿದೆ. ಓಕೆನಾ? ಹಾಗಾದ್ರೆ ನನ್ನ ಕನ್ಕ್ಲೂಷನ್ ಏನಿರುತ್ತೆ ಟೋಟಲ್ ನಾನು ಹೇಳ್ಬೇಕಾದ್ರೆ, ಮುಹೂರ್ತ ಕುಂಡಲಿಯನ್ನು ನೋಡಿದಾಗ ಮೋದಿಜಿಯವರಿಗೆ ಎಲ್ಲೊಂದ್ ಕಡೆ ಈ ಕಾರ್ಯಕಾಲವನ್ನು ಪೂರ್ತಿ ಮಾಡೋ ಯೋಗ ಇದೆ, ಮತ್ತೆ ಯಾಕೆ ಇರುವುದಿಲ್ಲ ಅದನ್ನು ಹೇಳಿದ್ದೇನೆ ನಿಮ್ಗೆ. ಆ ನಂತರ ಮೋದಿಜಿಯವರಿಗೆ ವ್ಯಕ್ತಿಗತ ರೂಪದಲ್ಲಿ ಸಮಸ್ಯೆ ಆಗುತ್ತೆ, ಮೆಂಟಲ್ ಟೆನ್ಷನ್ ಸ್ವಲ್ಪ ಇದ್ದೇ ಇರುತ್ತೆ. ಯಾವುದೇ ಕಾರಣಕ್ಕೂ ಅವರ ಗಠಬಂಧನ್ ಸರ್ಕಾರದಿಂದ ಯಾರು ಬಿಟ್ಟು ಹೋಗುದು ಅಥವಾ ಅವರು ಆ ಸೀಟನ್ನು ಕಡಿಮೆ ಮಾಡಿ ಕಡಿಮೆ ಆಗಿ ಅವರು ಕೆಳಗೆ ಬೀಳುದು, ಅದೆಲ್ಲ ಪರಿಸ್ಥಿತಿ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗುದೇ ಇಲ್ಲ, ಅವರೇ ಇರ್ತಾರೆ. ಹಾ, ಮುಂದೆ ಹೋಗಿ ಪ್ರಧಾನಿ ಚೇಂಜ್ ಆಗ್ಬೋದು, ಅದು ಮೋದಿಜಿಯವರು ಬಿಟ್ಟು ಕೊಟ್ಟಾಗ, ಅನ್ಯಥಾ ಅದು ಕೂಡ ಆಗಲ್ಲ ಈ ಪರಿಸ್ಥಿತಿ. ಓಕೆನಾ? ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಒಂದು ಸಕ್ಷಮವಾದ ಒಂದು ಸರ್ಕಾರ ಇರುತ್ತೆ, ಸುಭದ್ರವಾದ ಸರ್ಕಾರ ಇರುತ್ತೆ, ಚಿಂತೆ ಮಾಡ್ಬೇಕಂತಾಗತ್ತೆ ನನ್ನ ಲೆಕ್ಕದಲ್ಲಿ ಖಂಡಿತ ಇಲ್ಲ. ಅದಾಗುತ್ತೆ ಇದಾಗುತ್ತೆ, ನನಗಂತೂ ಮೆಸೇಜ್ ಬಂದಿಲ್ಲ, ನನಗೆ ಮೆಸೇಜ್ ಬಂದಿಲ್ಲ ಅಂದ್ರೆ ನಾನು ಅದನ್ನು ಹೇಳುವ ಹಾಗಿಲ್ಲ. ನನಗೆ ಮೆಸೇಜ್ ಬಂದಿದೆ ಅದು ಪೂರ್ತಿಯಾಗಿ ನಡೆಯುತ್ತೆ. ಬಟ್ ಮೆಸೇಜ್ ಬಂದಿದೆ ಮೋದಿಜಿಯವರಿಗೆ ವ್ಯಕ್ತಿಗತ ರೂಪದಲ್ಲಿ ತೊಂದರೆ ಆಗುತ್ತೆ, ಅದನ್ನು ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಮಾಡಿದ್ದೇನೆ. ಓಕೆನಾ? ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ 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 ಫೇವರೇಬಲ್ ಆಗಿದೆ. ಓಕೆನಾ? ಸೊ ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ, ಬಹಳ ಚೆನ್ನಾಗಿರುತ್ತೆ. ಸೊ ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ಲೆಂತ್ ಆದ್ರೆ ಯಾರು ಕೂಡ ವಿಡಿಯೋ ನೋಡೋದಿಲ್ಲ, ಕೆಲವರಿಗೆಲ್ಲ ಶಾರ್ಟ್ ಅಲ್ಲಿ ಸ್ವೀಟ್ ಅಲ್ಲಿ ವಿಡಿಯೋ ಬೇಕು ಅಂತ ಪರಿಸ್ಥಿತಿ, ಎಲ್ಲವನ್ನು ಶಾರ್ಟ್ ಅಲ್ಲಿ ಸ್ವೀಟ್ ಅಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ತಾನೇ ಈ ಪರಿಸ್ಥಿತಿ. ಓಕೆನಾ? ಮುಂದೊಂದು ಬಾರಿ ಬಹಳ ರಹಸ್ಯಮಯದ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇದುವರೆಗೆ ಯಾರೆಲ್ಲ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಸ್ಕಿಪ್ ಮಾಡದೆ ಇದುವರೆಗೆ ನೋಡಿದಂತಹ ಎಲ್ಲ ಮಹನೀಯರುಗಳಿಗೂ ಕೂಡ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಎಲ್ರಿಗೂ ನಮಸ್ತೆ, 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 ಬಾಯ್.